ಕರ್ನಾಟಕ ರಾಜ್ಯದ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರಿಗೆ ಆಂಧ್ರಪ್ರದೇಶ ಸರ್ಕಾರದ ಮಾದರಿಯಲ್ಲಿ ಸೇವಾ ಭದ್ರತೆ ಕೋರಿ ಕರ್ನಾಟಕ ರಾಜ್ಯ ಅನುದಾನಿತ ನೌಕರರ ಸಂಘದ ವತಿಯಿಂದ ಕಾರ್ಯದರ್ಶಿಗಳಾದ MN ಅನಂಕರ್ ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದ BS ಮಾಲಿ ಪಾಟೀಲ್ ರವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ನಂದಗಾಂವ್, ಕಾರ್ಯಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಹಿರೇಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುಂಡಯ್ಯ ಸ್ವಾಮಿ, ಮಲ್ಲಿಕಾರ್ಜುನ್ ಕರದಳ್ಳಿ, ಅನಂತ್ ರಾಜಾಪುರ್, ಬಸವರಾಜ್ ಅಂಗಡಿ, ಶಿಲ್ಪಾ, ಮೀನಾಕ್ಷಿ ಪಾಟೀಲ್, ನಾಗಮ್ಮ, ಡಾಕ್ಟರ್ ಸೆಲ್ವಿ ದೇಶಮಾನೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಕಲಬುರಗಿ.
ಆಂಧ್ರಪ್ರದೇಶ ಸರ್ಕಾರ ಮಾದರಿಯಲ್ಲಿ ಸೇವಾ ಭದ್ರತೆ ನೀಡಲು ಕೋರಿ. ಉಲ್ಲೇಖ: ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ EP 09 CPU 2024, ದಿನಾಂಕ 12-9-2024. ಉಲ್ಲೇಖ ಸಂಖ್ಯೆ 2, ಆಂಧ್ರಪ್ರದೇಶ ಸರ್ಕಾರದ ಆದೇಶ ಸಂಖ್ಯೆ AP ಶಿಕ್ಷಣ ಕಾಯ್ದೆ 1982, ದಿನಾಂಕ 17-8-2021. ಈ ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ, ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಉಲ್ಲೇಖ 1ರ ಕರ್ನಾಟಕ ಸರ್ಕಾರ ಆದೇಶದಂತೆ ಕರ್ನಾಟಕ ರಾಜ್ಯದ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕನಿಷ್ಠ ವಿದ್ಯಾರ್ಥಿಗಳ ಸಂಖ್ಯೆ ಪ್ರತಿ ಅನುದಾನಿತ ವಿಭಾಗಕ್ಕೆ 40 ಇರಬೇಕು. ಅದಕ್ಕಿಂತ ಕಡಿಮೆ ಇದ್ದರೆ ಅಂತಹ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ಅನುದಾನಿತ ನೌಕರರ ವೇತನ ತಡೆಹಿಡಿಯುವುದು ಮತ್ತು ಅಂತಹ ಅನುದಾನಿತ ಕಾಲೇಜಿನ ಅನುದಾನವನ್ನು ನಿಲ್ಲಿಸಲು ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದೆ. ಇದು ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರಿಗೆ ಅತ್ಯಂತ ತೊಂದರೆಯನ್ನು ಉಂಟು ಮಾಡುತ್ತದೆ. ಪದವಿ ಪೂರ್ವ ಕಾಲೇಜುಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗುತ್ತಿದೆ. ಇದರ ಪರಿಣಾಮ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ದಾಖಲಾತಿ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಇಳಿಮುಖವಾಗುತ್ತದೆ. ಈ ಕಾರಣದಿಂದ ರಾಜ್ಯದ ಅನೇಕ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅನುದಾನಿತ ವಿಭಾಗಗಳಿಗೆ ಕನಿಷ್ಠ ದಾಖಲಾತಿ 30, 40 ವಿದ್ಯಾರ್ಥಿಗಳು ದಾಖಲಾಗುವುದು ಕಷ್ಟ ಸಾಧ್ಯವಾಗಿದೆ. ಈ ಕಾರಣದಿಂದ ಉಲ್ಲೇಖಿತ 2ರ ಆಂಧ್ರಪ್ರದೇಶ ಸರ್ಕಾರದ ಆದೇಶದ ಮಾದರಿಯಲ್ಲಿ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಿಕೊಡಬೇಕೆಂದು ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ನೌಕರರ ಸಂಘ ತಮ್ಮಲ್ಲಿ ವಿನಂತಿ ಮಾಡುತ್ತದೆ. ಅನುದಾನಿತ ನೌಕರರ ಬೇಡಿಕೆಗಳು. ಒಂದನೆಯದು, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಸೇವಾ ಭದ್ರತೆಯನ್ನು ನೀಡಬೇಕು. ಎರಡನೇದು, ಯಾವ ಕಾಲೇಜುಗಳಲ್ಲಿ ಅನುದಾನಿತ ವಿಭಾಗ ಕನಿಷ್ಠ ದಾಖಲಾತಿ 40ಕ್ಕಿಂತ ಕಡಿಮೆ ಹಾಗೂ ಕಾರ್ಯಭಾರ 20 ಗಂಟೆಗಿಂತ ಕಡಿಮೆ ಇದೆಯೋ ಇಂತಹ ನೌಕರರನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ನಿಯೋಜನೆ ಅಥವಾ ವಿಲೀನಗೊಳಿಸಬೇಕು. ಮೂರನೇದು, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಂದು ಸಂಯೋಜನೆಗೆ ಕನಿಷ್ಠ ದಾಖಲಾತಿಯ ಮಿತಿಯನ್ನು 40ರಿಂದ 20ಕ್ಕೆ ಇಳಿಸಬೇಕು. ನಾಲ್ಕನೇದು, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರಿಗೆ ಇರುವಂತೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ವಿಸ್ತರಿಸಬೇಕು. ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರಿಗೆ ಕರ್ನಾಟಕ ಸರ್ಕಾರವೇ ವೇತನ ಅನುದಾನ ನೀಡುತ್ತದೆ.
ಈ ಮೇಲ್ಕಂಡ ಬೇಡಿಕೆಗಳನ್ನು ಈಡೇರಿಸುವುದರಿಂದ ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆಯಾಗುವುದಿಲ್ಲ. ಆದ್ದರಿಂದ ತಾವು ನಮ್ಮ ಈ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಿಕೊಡುವ ಮೂಲಕ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಹಿತ ಕಾಪಾಡಬೇಕು ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದ. ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗಿದ್ದು, ಮನವಿ ಪತ್ರದಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಮ್ಮ ಅನುದಾನಿತ ನೌಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ, ಕೆಲವೊಂದು ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗುತ್ತಿದೆ. ನಮ್ಮ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ಪ್ರಮುಖ ಬೇಡಿಕೆಗಳು, ಅದರಲ್ಲಿ ಒಂದನೆಯದು, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಸೇವಾ ಭದ್ರತೆಯನ್ನು ನೀಡಬೇಕು. ಎರಡನೇದು, ಅನುದಾನಿತ ಕಾಲೇಜುಗಳ ವಿಭಾಗಕ್ಕೆ ಕನಿಷ್ಠ ದಾಖಲಾತಿ ಸಂಖ್ಯೆ 40ರಿಂದ 20ಕ್ಕೆ ಇಳಿಸುವುದು. ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ಒಂದು ಸಂಯೋಜನೆಗೆ 40ರಿಂದ 20ಕ್ಕೆ ಸಂಖ್ಯೆಯನ್ನು, ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಡಿಮೆ ಮಾಡುವುದು. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರಿಗೆ ಈ ಜ್ಯೋತಿ ಸಂಜೀವಿನಿ ಯೋಜನೆ ವಿಸ್ತರಿಸಿರುವುದಿಲ್ಲ. ಆದ್ದರಿಂದ ಈ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಸರ್ಕಾರಿ ನೌಕರರಿಗೆ ಮತ್ತು ನಿಗಮ ಮಂಡಳಿಗಳಿಗೆ ವಿಸ್ತರಿಸಿರುವ ಹಾಗೆ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರಿಗೂ ಸಹ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ವಿಸ್ತರಿಸಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
ನಿಮ್ಮ ಹೆಸರು?
ಗುಂಡಯ್ಯ ಸ್ವಾಮಿ.
ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಂಘ ಬೆಂಗಳೂರು ಮತ್ತು ಜಿಲ್ಲಾ ಘಟಕದ ವತಿಯಿಂದ ಇಂದು ಹಮ್ಮಿಕೊಂಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಅನುದಾನಿತ ಸಮಸ್ಯೆಗಳ ಬಗ್ಗೆ ಏನಪ್ಪ ಅಂತಂದ್ರೆ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಇದು ಒಂದು ಸಲ ಅಲ್ಲ, ಅನೇಕ ಬಾರಿ ನಾವು ನಮ್ಮ ಅನುದಾನಿತ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ಮತ್ತು ಶಾಲಾ ಶಿಕ್ಷಣ ಪದವಿ ಪೂರ್ವ ಇಲಾಖೆಗೆ ನಾವು ಗಮನಕ್ಕೆ ತರ್ತಾನೆ ಇದ್ದೀವಿ. ಯಾವುದೂ ಸಮಸ್ಯೆಗಳು ನಮಗೇನಪ್ಪ ಅಂದ್ರೆ ಒಂದು ತ್ವರಿತವಾಗಿ ಇಲಾಖೆ ಆಗಲಿ ಅಥವಾ ಸರ್ಕಾರ ಆಗಲಿ ಇತ್ಯರ್ಥಗೊಳಿಸ್ತಾ ಇಲ್ಲ. ಅನೇಕ ಸಮಸ್ಯೆಗಳಿವೆ ನಮಗೆ. ಅನುದಾನಿತದವರಿಗೆ ಕೂಡ ಏನಪ್ಪ ಅಂದ್ರೆ ಆರೋಗ್ಯ ಸಂಜೀವನಿ ಯೋಜನೆಯನ್ನು ಕೂಡಲೇ ಜಾರಿಗೊಳಿಸಬೇಕು ಮತ್ತು ಮಕ್ಕಳ ಸಂಖ್ಯೆಯನ್ನು ಇತ್ತೀಚೆಗೆ SLC ಫಲಿತಾಂಶ ಕಡಿಮೆ ಆಗಿರೋದ್ರಿಂದ PUC ಪ್ರವೇಶ ಪಡಿಬೇಕಾದ್ರೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಆ 40 ಇರ್ತಕ್ಕಂಥ ಸಂಖ್ಯೆಯನ್ನು 20 ಅಥವಾ 25ಕ್ಕೆ ಇಳಿಸ್ಬೇಕಂತೇಳಿ ನಾವು ನಮ್ಮ ಈ ಭಾಗದ ಈಶಾನ್ಯ ಶಿಕ್ಷಕ ಮತಕ್ಷೇತ್ರದ ಶಾಸಕರಿಗೂ ಕೂಡ, ನಾವು ವಿಧಾನ ಪರಿಷತ್ ಸದಸ್ಯರಿಗೂ ಕೂಡ, ಸರ್ಕಾರಕ್ಕೂ ಈಗ ವರ್ಷ 2 ವರ್ಷದಿಂದ ನಾವು ಕೊಡ್ತಾನೆ ಇದ್ದೀವಿ. ಅದಕ್ಕಾಗಿ ನಮ್ಮ ಅನೇಕ ಒಂದು ಸಮಸ್ಯೆಗಳಿಗೆ ಏನಪ್ಪ ಅಂದ್ರೆ ಕೂಡಲೇ ಇಲಾಖೆ ಮತ್ತು ಸರ್ಕಾರ ಸ್ಪಂದಿಸಿ ಮತ್ತು ಶಿಕ್ಷಣ ಸಚಿವರು ಈ ಕಡೆ ಗಮನ ಹರಿಸಿ ನಮ್ಮ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ನಿರ್ದೇಶಕರು ನಮ್ಮ ಒಂದು ಈ ಒಂದು ನಮ್ಮ ಅನುದಾನಿತ ಉಪನ್ಯಾಸಕರ ಮತ್ತು ಪ್ರಾಚಾರ್ಯರ ಏನು ಒಂದು ಬೇಡಿಕೆಗಳಿವೆ, ಸಮಸ್ಯೆಗಳಿವೆ, ಅದಕ್ಕೆ ಅವರು ತಾವು ಮಾನವೀಯತೆಯ ದೃಷ್ಟಿಯಿಂದ ಒಂದು ಪರಿಗಣಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಂಘದ ಒಕ್ಕೂಟದ ಪರವಾಗಿ ಏನಪ್ಪ ಅಂತ ನಾನು ಏನಪ್ಪ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ತಮ್ಮ ಹೆಸರು? BS Malipatil.
ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ ಕರ್ನಾಟಕ ರಿಜಿಸ್ಟರ್ಡ್ ಗುಲ್ಬರ್ಗ ಘಟಕ ಕಲಬುರಗಿ ಇವರ ವತಿಯಿಂದ ಈಗ ತಾನೇ ನಾವು DC ಆಫೀಸಿನ ಮುಖಾಂತರ ಸನ್ಮಾನ್ಯ ರಾಜ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೆಲವೊಂದು ವಿನಂತಿ ಮಾಡಿರ್ತಕ್ಕಂಥದ್ದನ್ನು ಅವರು ಘನ ಸರ್ಕಾರ ಈಡೇರಿಸ್ತದೆ ಅಂತಕ್ಕಂಥ ವಿನಂತಿಯನ್ನು ಮಾಡುತ್ತಾ, ಯಾವುದಾದ್ರೂ ಕೇಳಿದ್ರೆ ಈ ಕಾಲೇಜಿಂದ ಸರ್ಕಾರಕ್ಕಂದ್ರೆ ಯಾವುದೋ ಒಂದು ಆದೇಶ ಹೇಳ್ತಾರೆ, ಕೋರ್ಟ್ ಆದೇಶ ಆಗಿದೆ ಅಂತ. ಕಾಲ್ಪನಿಕದ್ದು 2 ಸರಿ ಸುಪ್ರೀಂ ಕೋರ್ಟಲ್ಲಿ ಗೆದ್ದಿದೆ, ಆದರೆ ಅದಕ್ಕೆ ಕಾನೂನಿಲ್ಲ. ಇವರು ಬೇಕಾಗಿದ್ದು ಮಾಡೋಕ್ಕಾದ್ರೆ ಕಾನೂನು ಬಳಸ್ಕೋತಾರೆ, ಇದಕ್ಕೆ ಕಾನೂನು ಸಂಬಂಧ ಇಲ್ಲ ಅನ್ನಂಗೆ ಅಮೆಂಡ್ಮೆಂಟ್ ತರ್ತಾರೆ. ಅವ್ರಿಗೆ ಬೇಕಾಗಿದ್ದು ಎಲ್ಲೆಲ್ಲಿ ಏನೇನು ಮಾಡಬೇಕು ಎಲ್ಲ ಮಾಡ್ಕೋತಾರೆ. ಮಂದಿಗೆ ಎಸ್ಪೆಷಲಿ ಕೆಲಸ ಮಾಡಿದವ್ರಿಗೆ ನಾವು ಕಟ್ಟಿದ ಟ್ಯಾಕ್ಸ್ನಿಂದನೇ ಎಷ್ಟೋ ಪುಕ್ಸಟೆ ಕೊಟ್ಟು ಕೊಟ್ಟು ಜನನ ಆರೋಗ್ಯ, ಜನರ ಒಂದು ವ್ಯವಸ್ಥೆಯನ್ನು ಹಾಳು ಮಾಡಿದ್ರು ಕೂಡ ಅದ್ರದ್ದು ಅವ್ರಿಗೆ ಕಬರಿರಲ್ಲ. ಇಂಥವೇನಾದರೂ ಜನರು ಎಲ್ಲ ಜನರ ಸೇವೆ, ವಿದ್ಯಾರ್ಥಿಗಳ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸೇವೆಯನ್ನು ಮಾಡಿರ್ತೇವೆ. ಅವರಿಗೆ ಅನುದಾನ ಕೊಡಬೇಕಂದ್ರೆ ಈ ಸರ್ಕಾರಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ನೋಡಿ ನೋಡಿ ಸಂಖ್ಯೆ ಇಷ್ಟಿರಬೇಕು, ಅದಿಷ್ಟಿರಬೇಕು, ಇದಿಷ್ಟಿರಬೇಕು, ಬರೀ ಇದೇ ಕೇಳ್ತಾ ಇರ್ತಾರೆ. ಆದರೆ ವಸ್ತುಸ್ಥಿತಿ ಏನಿದೆ, ಕೆಲವೊಂದು ಕಾಲೇಜ್ಗಳಾಗ 20 ಸೆಕ್ಷನ್ ಕೊಡ್ತಾರೆ, ಅವ್ರಿಗೆಲ್ಲ ಸ್ಟ್ರೆಂತ್ ತುಂಬ್ಕೊಳ್ಳೋದು ಹೆಂಗಂತ ಗೊತ್ತಿರ್ತದೆ. ಅದಕ್ಕೆ ಕಾರಣಗಳು ಹೇಳ್ಕೋತ ಹೋದ್ರೆ ಭಾಳ ಹೊತ್ತಾಗುತ್ತೆ. ಆದ್ದರಿಂದ ಅನುದಾನ ರಹಿತ ಕಾಲೇಜುಗಳಿಗೆ ಅಷ್ಟು ಸೆಕ್ಷನ್ಗೆ ಅಷ್ಟು ವ್ಯವಸ್ಥೆ ಇರದೇ ಇದ್ರೂ ಕೂಡ ಲ್ಯಾಬ್ ಬೇಕಾಗಿರ್ತದೆ, ಇರೋಂಗಿಲ್ಲ, ಅಲ್ಲಿ ಸ್ಟ್ರೆಂತ್ ಕೊಡ್ತಾರೆ. ಅಲ್ಲಿ ಹೋದಾಗ ವ್ಯವಸ್ಥೆನೇ ಬೇರೆ ಇರುತ್ತೆ. ಆದರೆ ನಿಜವಾಗಿ ಬಡ ವಿದ್ಯಾರ್ಥಿಗಳು ಕಳಿಸ್ತಕ್ಕಂಥ ಸೆಕ್ಷನ್ಗಳಿಗೆ ಸಂಖ್ಯೆ ಕೇಳಿದಾಗ ಸಂಖ್ಯೆ ಹೆಚ್ಚಿಗೆ ಆಗಬೇಕಾದ್ರೆ ಅಲ್ಲಿಯ ಸಂಖ್ಯೆಯನ್ನು ಸ್ವಲ್ಪ ಕಡಿಮೆ ಮಾಡಿದರೆ ಸಾಕು, ಎಲ್ಲ ಕಾಲೇಜು ಅನುದಾನಿತ ಕಾಲೇಜುಗಳ ವಿದ್ಯಾರ್ಥಿಗಳ ಸಂಖ್ಯೆ ಆಗತ್ತೆ. ಸಂಖ್ಯೆ ಆದಾಗ ಸನ್ಮಾನ್ಯ ಮಧು ಬಂಗಾರಪ್ಪನವರು, ಈಗ ಇರ್ತಕ್ಕಂಥ ಶಿಕ್ಷಣ ಸಚಿವರು ಇದಕ್ಕೆ ಒಂದು ಪರಿಹಾರ ಮಾಡಿಕೊಡ್ತಾರೆ. ಯಾಕಂದರೆ ಅವ್ರ ತಂದೆಯವ್ರ ಕಾಲದಲ್ಲಿ ಎಷ್ಟೋ ಜನರ ಜೀವನವನ್ನು ಉದ್ಧಾರ ಮಾಡಿರ್ತಕ್ಕಂಥ, ಜೀವನ ಉಪಾಯಕ್ಕಾಗಿ ಹುದ್ದೆ ಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಆ ಸನ್ಮಾನ್ಯ ಎಸ್ ಬಂಗಾರಪ್ಪನವರಿಗೆ ಸಲ್ತಕ್ಕಂಥದ್ದು. ಇವತ್ತಿಗೂ ಅವರ ಸಮಯದಲ್ಲಿ ನೌಕರಿ ಪಡೆದಿರ್ತಕ್ಕಂಥವ್ರು ಜೀವನದಕ್ಕೂ ನೆನೆಸ್ಕೋತಾ ಇರ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಜೀವನದ ಉಪಾಯ ಆಗೋದಕ್ಕೆ ಅವರು ಒಂದು ಆದೇಶ ಮಾಡಿಸಿದರೆ ಅವರು ಆದೇಶ ಮಾಡಿದರೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಸಂಸ್ಥೆಗಳ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಗಳು ಕೂಡ ಒಪ್ಕೋತಾರೆ ಅಂತಕ್ಕಂಥದ್ದು. ಯಾಕಂದರೆ ಅವ್ರು ಯಾರಿಗೂ ಕೆಟ್ಟದ್ದು ಬಯಸ್ತಕ್ಕಂಥ ಮಿನಿಸ್ಟ್ರ್ ಅಲ್ಲ. ಆದರೆ ಅವರಿಗೆ ಮಾರ್ಗದರ್ಶನ ಮಾಡೋರು ಯಾರಂತ ಎಲ್ಲರಿಗೂ ಗೊತ್ತಿದೆ. ಅವ್ರ ಮಾತು ಕೇಳಿ ಈ ಥರ ಒತ್ತಡ ಹಾಕೋದ್ರಿಂದ ಸನ್ಮಾನ್ಯ ಸಚಿವರು, ನಾನು ವೈಯಕ್ತಿಕವಾಗಿ ಎರಡು ಸರಿ ಭೇಟಿಯಾದಾಗ ಅವರು ಹ್ಯುಮ್ಯಾನಿಟಿ ನೋಡಿದರೆ ಎಷ್ಟು ಅವ್ರ ಅಪ್ಪಕ್ಕಿಂತ, ಅಂದರೆ ಬಂಗಾರಪ್ಪನಿಗಿಂತ ಒಳ್ಳೆಯವರಿದ್ದಾರೆ. ಆದರೆ ಅವರಿಗೆ ದಾರಿ ತಪ್ಪಿಸ್ತಕ್ಕಂಥವ್ರ ಮಾತು ಕೇಳದೆ ನಮ್ಮೆಲ್ಲ ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸ್ಬೋದು ಅಂತಕ್ಕಂಥ ಭರವಸೆಯೊಂದಿಗೆ ನಾವು ಈ ಮೂಲಕ DC ಮುಖಾಂತರ ಎಲ್ಲ ಜಿಲ್ಲೆಗಳ, ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಮುಖಾಂತರ, DC ಮುಖಾಂತರ ನಾವು ಮನವಿಯನ್ನು ಸಲ್ಲಿಸುತ್ತೇವೆ. ಆದ್ದರಿಂದ ಅದನ್ನು ಪರಿಗಣಿಸಿ ಮುತುವರ್ಜಿ ತೆಗೆದುಕೊಂಡು ಈ ಒಂದು ಸಮಸ್ಯೆಗಳನ್ನು ನಿಖರವಾಗಿ ನಿರ್ಭೀತಿಯಿಂದ ನಿರ್ವಹಿಸ್ತಾರೆ ಅಂತಕ್ಕಂಥ ಭರವಸೆಯೊಂದಿಗೆ ನನ್ನ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.